ಹಾಯ್ ಗೆಳೆಯರೇ, ನಾನು ಪ್ರತಾಪ್ ಬಿಯರ್ ಮೊದಲ ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ದೀನಿ. ನಮ್ಮ ಮನೆ ಡೆವಲಪ್ಮೆಂಟ್ ಏರಿಯಾದಲ್ಲಿ ಇರುವುದರಿಂದ ನಮ್ಮಲ್ಲಿ ಜಾಸ್ತಿ ಜನ ಯಾರೂ ಇರೋದಿಲ್ಲ. ಆದರೆ ನಮ್ಮ ಮನೆ ದೊಡ್ಡದು ಇದ್ದಿದ್ದರಿಂದ ನಮ್ಮ ಮನೆಯಲ್ಲಿ ನಾವೆಲ್ಲ ಕೂಡಿಕೊಂಡು ಇದ್ದೆವು. ಮನೆಯಲ್ಲಿ ನಮ್ಮ ಅಜ್ಜಿ ಹಾಕಿದ ಗೆರೆಯನ್ನು ಯಾರು ದಾಟುತ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲಿ ಇರೋದು ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ, ನನ್ನ ಚಿಕ್ಕಪ್ಪ ಮಾತ್ರ ಇದ್ದೇವೆ. ಇನ್ನು ನಮ್ಮ ಮೊದಲು ಇದ್ದ ಚಿಕ್ಕಮ್ಮ ತೀರಿ ಹೋಗಿದ್ದರಿಂದ ಚಿಕ್ಕಪ್ಪನಿಗೆ ಎರಡನೇ ಮದುವೆ ಸಂಬಂಧ ಕೂಡಿ ಬಂದಿತ್ತು. ಆವಾಗ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ಹೀಗೆ ಮನೆಯಲ್ಲಿ ಇದ್ದಾಗ ನಮ್ಮ ಚಿಕ್ಕಪ್ಪ ಯಾವಾಗಲೂ ತನ್ನಷ್ಟಕ್ಕೆ ತಾನೇ ಇರುತ್ತಿದ್ದ. ಯಾವುದೋ ಲೋಕದಲ್ಲಿ ಇದ್ದಂತೆ ಅವರು ವರ್ತನೆ ಮಾಡ್ತಾ ಇದ್ದರು. ಇದರಿಂದ ಬೇಸತ್ತಿದ್ದ ನಮ್ಮ ಅಜ್ಜಿ ಚಿಕ್ಕಪ್ಪನಿಗೆ ಏನಾದರೂ ಒಂದು ದಾರಿ ಮಾಡಿಕೊಡಬೇಕು, ಇಲ್ಲದಿದ್ದರೆ ಇವನು ಹೀಗೆ ತನ್ನ ಜೀವನವನ್ನು ಹಾಳು ಮಾಡಿಕೊಡುತ್ತಾನೆ ಎಂದುಕೊಂಡರು. ಆಮೇಲೆ ಅಜ್ಜಿ ನಿರ್ಧಾರ ಮಾಡಿ ಚಿಕ್ಕಪ್ಪನಿಗೆ ಕಲ್ಯಾಣವನ್ನು ಮಾಡಿ ಮುಗಿಸಿದರು. ನಾವು ಕೂಡ ಇದರಿಂದ ಖುಷಿಯಾಗಿ ಇದ್ದೆವು. ಆದರೆ ಚಿಕ್ಕಪ್ಪನ ಮನೆಯಾಕೆಯನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಏಕೆಂದರೆ ಚಿಕ್ಕಪ್ಪನಿಗೆ ವಯಸ್ಸಾಗಿಲ್ಲದಿದ್ದರೂ ಸಹಿತ ಅವರು ನೋಡಲು ವಯಸ್ಸಾದಂತೆ ಕಾಣುತ್ತಿದ್ದರು. ಆದರೆ ಅವರಿಗೆ ನೋಡಿದ್ದವರು ಮಾತ್ರ ಇವಾಗ 24ರ ವಯಸ್ಸಿನವನಾಗಿದ್ದರು. ನೋಡಲು ಅಂದವಾಗಿದ್ದು, ಚಂದ್ರನಂತೆ ಮುಖ ಹೊಳೆಯುತ್ತಿತ್ತು. ಉದ್ದವಾದ ಕೇಶರಾಶಿ, ನೋಡಲು ಅಷ್ಟೇನೂ ಎತ್ತರವಾಗಿಲ್ಲ ಎಂದರು ಮೇನಕೆಯಂತೆ ಕಾಣುತ್ತಿದ್ದರು. ಅವರನ್ನು ಕಂಡು ನಾನು ಸೋತು ಬಿಟ್ಟಿದ್ದೆ. ಅವರು ಮೊದಲೇ ನಮ್ಮ ಸಂಬಂಧಿಕರಾಗಿದ್ದರಿಂದ ನನ್ನ ನೋಡಿದ ಕೂಡಲೇ ಏನು ಓದುತ್ತಾ ಇದ್ದೀಯಾ ಎಂದೆಲ್ಲ ಕೇಳಿದರು. ನಾನು ಅವರ ಜೊತೆಗೆ ಚೆನ್ನಾಗಿ ಮಾತನಾಡಿದೆ. ಹೀಗೆ ನಾವಿಬ್ಬರು ಮಾತನಾಡಿದ ಬಳಿಕ ನನಗೆ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಇದಾದ ಮೇಲೆ ಕಲ್ಯಾಣ ಎಲ್ಲಾ ಮುಗಿದು ಎಲ್ಲಾ ಶಾಸ್ತ್ರ ಕೂಡ ಮುಗಿದು ಮರುದಿನ ಅವರ ನಡೆಯುವಾಗ ಸ್ವಲ್ಪ ವ್ಯತ್ಯಾಸ ಕಂಡುಬಂದಿತು. ಅಲ್ಲಿಗೆ ನನಗೆ ಎಲ್ಲಾ ಗೊತ್ತಾಗಿ ಬಿಟ್ಟಿತ್ತು. ಚಿಕ್ಕಪ್ಪ ಚೆನ್ನಾಗಿ ಕ್ಲಾಸ್ ಗೊಂಡಿದ್ದಾರೆ, ಮೊದಲೇ ಬಹಳ ದಿನದಿಂದ ಕಾಯ್ತಾ ಇದ್ದರು ಎಂದು ಮನಸ್ಸಲ್ಲೇ ಎಂದುಕೊಂಡು ಸುಮ್ಮನಾದೆ. ಆಮೇಲೆ ಅವರು ದೇವಸ್ಥಾನಕ್ಕೆ ಹೋಗಿ ಬಂದರು. ಅವರು ಆ ಕಡೆಗೆ ಹೋಗಿದ್ದೆ ತಡ, ಮನೆ ಮುಂದೆ ಇರ್ತೀನಿ ಎಂದು ಹೇಳಿದೆ. ಅದಕ್ಕೆ ಎಲ್ಲರೂ ಒಪ್ಪಿದರು. ಅವರು ಹೋದ ತಕ್ಷಣವೇ ನಾನು ಮೊಬೈಲ್ನಲ್ಲಿ ಆ ಸಿನಿಮಾ ಹಾಕೊಂಡು ನೋಡ್ತಾ ಕೂತಿದ್ದೆ. ಆಮೇಲೆ ಇನ್ನೇನು ಸ್ವಲ್ಪ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಸಮಾಧಾನ ಪಟ್ಟುಕೊಂಡು ಬಂದು ಕುಳಿತೆ. ಇದಾದ ನಂತರ ನಾನು 6 ತಿಂಗಳ ಮಟ್ಟಿಗೆ ಬೇರೆ ಊರಿಗೆ ಬಂದು ಇಲ್ಲೇ ಕಾಲೇಜು ಸೇರಿದ್ದೆ. ಕಾಲೇಜಲ್ಲೂ ಅಂಥದ್ದು ಮಹಾನ್ ಏನು ಕೆಲಸ ನಾನು ಮಾಡಲಿಲ್ಲ. ಆದರೆ ನಮ್ಮ ಗೆಳೆಯರೆಲ್ಲ ಅದಾಗಲೇ ಒಂದೊಂದು ಬೇಟೆಯನ್ನು ಆಡಿ ಮುಗಿಸಿ ಹಾಯಾಗಿ ಊರು ಸುತ್ತಾಡುತ್ತಿದ್ದರು. ಆದರೆ ನಾನು ಮಾತ್ರ ನನ್ನ ಹಣೆಬರಹ ಇಷ್ಟೇ ಎಂದು ಬೇಸುತ್ತಿದ್ದೆ. ಕೊನೆಗೆ ಒಂದಿಷ್ಟು ದಿನ ಹಬ್ಬಕ್ಕೆ ರಜೆ ಊರಿಗೆ ಹೋಗೋಕೆ ನಿರ್ಧಾರ ಮಾಡಿದೆ. ನಾನು ಮನೆಗೆ ಹೋದ ಕೂಡಲೇ ಅವರನ್ನು ಕಂಡು ನನಗೆ ತುಂಬಾ ಖುಷಿಯಾಗಿ ಬಿಟ್ಟಿತ್ತು. ಅವರು ಏನೋ ತಿಂಗಳಲ್ಲಿ ಇಷ್ಟು ಬದಲಾಗಿ ಬಿಟ್ಟಿದ್ದೀಯಾ, ಜಿಮ್ಗೆ ಏನಾದರೂ ಹೋಗ್ತಾ ಇದ್ದೀಯಾ ಎಂದು ನನಗೆ ಕೇಳಿದರು. ಆಗ ನಾನು ಹೋಗ್ತಾನೆ ಎಂದಾಗ, ಅದಕ್ಕೆ ಅಪ್ಪ ಬೆಳೆಯುವ ಹುಡುಗರು ಹೀಗೆ ಅಲ್ವಾ ಎಂದಾಗ ಅವರು ತುಸುನಕ್ಕು ಸುಮ್ಮನಾದರೂ ನನಗೆ ಸ್ವಲ್ಪ ಮುಜುಗರ ಉಂಟಾದಂತೆ ಎನಿಸಿತು. ಆಮೇಲೆ ಮನೆಯಲ್ಲಿ ಎಲ್ಲರೂ ಎಲ್ಲಿ ಹೋಗಿದ್ದಾರೆ ಎಂದು ಕೇಳಿದಾಗ ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬರ್ತಾರೆ ಎಂದು.
ಅವರು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಕೂತು ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇದ್ದೆ. ಆಗ ಅವರು ನನಗೆ ಕಾಫಿ ಮಾಡಿಕೊಂಡು ಬಂದು ಕೊಟ್ಟರು. ಹೀಗೆ ಕೊಡುವಾಗ ನನಗೆ ಅವರ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತ್ತು. ಅದೇನು ಕಣ್ಣಿಗೆ ಮುದ ಆಗುವಷ್ಟು ಒಂದೇ ಸಲಕ್ಕೆ ನೋಡಿದೆ. ನೋಡಿದ ಕೂಡಲೇ ಕಣ್ಣು ಸೆಳೆಯುವಂತೆ ಇತ್ತು. ಆಮೇಲೆ ಅವರು ಕಾಫಿ ಕೊಟ್ಟು ಅಡುಗೆ ಮನೆಗೆ ಹೋದರು. ನಾನು ಏನು ನೋಡಿದೆನೋ ಅದನ್ನು ಮರೆಯಲಾಗದೆ ಕಾಫಿ ಕುಡಿದು ಬಾತ್ರೂಮಿಗೆ ಹೋಗಿ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿ ಸಮಾಧಾನವಾಗಿದ್ದೆ. ಆಮೇಲೆ ನಾನು ಮೈಮೇಲೆ ನೀರು ಸುರಿದುಕೊಂಡು ರೆಡಿಯಾಗಿ ಅಡುಗೆ ಮನೆಗೆ ಬಂದಾಗ ನನಗೆ ಶಾಕ್ ಆದಿತ್ತು. ಅಡುಗೆಗೆ ಎಲ್ಲಾ ರೆಡಿ ಮಾಡುತ್ತಿದ್ದ ಅವರ ನೋಟದಲ್ಲಿ ಅದೇನು ಆಕರ್ಷಣೆ ಇತ್ತು. ಅವರು ಬಾ ಕೂತ್ಕೊಳ್ಳೋ, ತುಂಬಾನೇ ಸಮಯವಾಯಿತು ನಿನ್ನ ಬಳಿ ಕುಳಿತು ಎಂದು ಹೇಳಿ ಪಕ್ಕದಲ್ಲೇ ಕೂರಿಸಿಕೊಂಡರು. ಆದರೆ ಹೀಗೆ ಕೂತಾಗ ಅವರ ಬಟ್ಟೆ ಅಸ್ತವ್ಯಸ್ತವಾಗಿದ್ದು ಅದನ್ನು ಅವರು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಈರುಳ್ಳಿಯನ್ನು ಹೆಚ್ಚುತ್ತಿದ್ದರು. ಹೀಗೆ ಹೆಚ್ಚುವಾಗ ಮತ್ತೊಮ್ಮೆ ಸೌಂದರ್ಯ ದರ್ಶನವಾಯಿತು. ಆಮೇಲೆ ನಾನು ಹಾಗೂ ಹೀಗೂ ಸವರಿಸಿಕೊಂಡು ಟಿಫಿನ್ ಮಾಡಿ ಅಲ್ಲಿಂದ ಹೊರಗೆ ಬಂದು ಕುಳಿತುಕೊಂಡಾಗ ಅಷ್ಟೊತ್ತಿಗೆ ಅಜ್ಜಿ, ಅಪ್ಪ, ಅಮ್ಮ ಎಲ್ಲರೂ ಬಂದರು. ಆಗ ನಾನು ಚಿಕ್ಕಪ್ಪ ಎಲ್ಲಿ ಎಂದು ಕೇಳಿದಾಗ ಅವನು ಕಲ್ಕತ್ತಾಗೆ ಬಿಸಿನೆಸ್ ಮೇಲೆ ಹೋಗಿದ್ದಾನೆ, ನಿನ್ನೆ ತಾನೇ ಹೋಗಿದ್ದಾನೆ, ಅವನು ಬರೋದು ಸ್ವಲ್ಪ ದಿನ ಆಗುತ್ತೆ ಎಂದು ಅಜ್ಜಿ ಹೇಳಿದರು. ಆದರೆ ಅಪ್ಪನ ಮುಖದಲ್ಲಿ ಸ್ವಲ್ಪ ಚಿಂತೆ ಇತ್ತು. ಆಮೇಲೆ ನಾನು ಒಬ್ಬನೇ ಅಜ್ಜಿಗೆ ಈ ಬಗ್ಗೆ ಕೇಳಿದಾಗ ಅಜ್ಜಿ ಕಂಪನಿ ಸ್ವಲ್ಪ ನಷ್ಟದಲ್ಲಿ ಇದೆ, ಅದಕ್ಕೆ ಮನೆಯಲ್ಲಿ ಸ್ವಲ್ಪ ಇಂತಹ ವಾತಾವರಣ ಇದೆ ಎಂದರು. ಆಮೇಲೆ ನಾನು ಇಂತಹ ವಾತಾವರಣ ಎಂದು ಕೇಳಿದಾಗ ಅಜ್ಜಿ ಅದು ಅದು ಎಂದರು. ನಾನು ಇಲ್ಲ ಹೇಳಿ ಎಂದಾಗ ನಿನ್ನ ಚಿಕ್ಕಮ್ಮನಿಗೆ ಹೇಳಬೇಡ ಎಂದರು. ನಾನು ಸರಿ ಎಂದಾಗ ಅಜ್ಜಿ ಅವರು ಮನೆಗೆ ಕಾಲಿಟ್ಟಾಗಿ ನಿಂದಾಗ ಮನೆಯಲ್ಲಿ ಏನೇನೋ ಅಪಶಕುನ ನಡೀತಾ ಇವೆ, ಅಲ್ಲದೆ ಇವಾಗ ಚಿಕ್ಕಪ್ಪ ಕೂಡ ಇವರ ಜೊತೆಗೆ ಅಷ್ಟಕ್ಕಷ್ಟೇ ಮಾತಾಡ್ತಾನೆ ಪಾಪ ಎಂದರು. ಅವರ ಮಾತನ್ನು ಕೇಳಿ ನನಗೆ ಬೇಜಾರು ಎನ್ನಿಸಿತು. ಏಕೆಂದರೆ ಕಂಪನಿ ನಷ್ಟದಲ್ಲಿ ನಡೆದರೆ ಸರಿಯಾಗಿ ನಡೆಸಿಕೊಂಡು ಹೋಗಬೇಕಪ್ಪ, ಅದು ಬಿಟ್ಟು ಮನೆಯವರಾಗಿ ನಾವೇ ಅವರನ್ನು ಕೀಳಾಗಿ ಕಂಡರೆ ನೋವಾಗುತ್ತೆ ಎಂದು ಮನಸ್ಸಲ್ಲೇ ಎಂದುಕೊಂಡೆ. ಆಮೇಲೆ ನಾನು ಹೊರಗಡೆ ಎಲ್ಲಿ ಹೋದರೂ ಅವರಿಗೆ ಏನಾದರೂ ತರುತ್ತಿದ್ದೆ. ಅವರನ್ನು ಕೆಲವೊಮ್ಮೆ ಹೊರಗೆ ಕರೆದುಕೊಂಡು ಹೋಗ್ತಾ ಇದ್ದೆ. ಮನೆಯಲ್ಲಿ ಕೂಡ ಏನು ಎನ್ನುತ್ತಿರಲಿಲ್ಲ. ಹೀಗೆ ಕೇವಲ 2-3 ದಿನದಲ್ಲಿ ನಾನು ಅವರಿಗೆ ಹತ್ತಿರವಾಗಿದ್ದೆ. ಈ ವೇಳೆ ನಮ್ಮ ಮನೆಗೆ ಅಕಸ್ಮಾತ್ ಆಗಿ ನಮ್ಮ ಹತ್ತಿರದ ಸಂಬಂಧಿಗಳಿಬ್ಬರು ನಮ್ಮ ಮನೆಗೆ ಬಂದುಬಿಟ್ಟರು. ಅವರಿಗೆ ನಾನು ನನ್ನ ಕೋಣೆಯನ್ನು ಬಿಟ್ಟುಕೊಡಬೇಕಾಯಿತು. ಆಗ ಅಜ್ಜಿ ಚಿಕ್ಕಪ್ಪ ಬರುವವರೆಗೂ ಅವರ ಕೋಣೆಯಲ್ಲಿ ಇರು ಎಂದರು. ನನಗೆ ಬೇಡವಾಗಿದ್ದು ತಾನಾಗಿಯೇ ಒದಗಿ ಬಂದಂತೆ ಆಗಿತ್ತು. ನಾನು ಸರಿ ಎಂದು ಹೇಳಿದೆ. ಆ ದಿನ ನಾನು ಅಲ್ಲಿಗೆ ಹೋಗದೆ ಹಾಲಿನಲ್ಲಿಯೇ ಬಿದ್ದುಕೊಂಡೆ. ಅದರ ಪರಿಣಾಮವಾಗಿ ನನ್ನಿಂದಾಗಿ ಅವರು ಬಯಸಿಕೊಳ್ಳಬೇಕಾಯಿತು. ಆಮೇಲೆ ನಾನು ಅವರಿಗೆ ಕ್ಷಮೆಯನ್ನು ಕೇಳಿದೆ. ಮರುದಿನ ನಾನು ಊರೆಲ್ಲ ಸುತ್ತಾಡಿ ಫ್ರೆಂಡ್ಸ್ ಜೊತೆಗೆ ಹರಟೆ ಹೊಡೆದು ಒಂದೆರಡು ಸಿನಿಮಾಗಳನ್ನು ನೋಡಿದೆ, ಕ್ರಿಕೆಟ್ ಆಡಿದೆ. ಹೀಗೆ ಒಮ್ಮೆಲೆ ಸಾಯಂಕಾಲ ಮನೆಗೆ ಊಟ ಮಾಡಿ ಅಜ್ಜಿ ಹೇಳಿದ ಹಾಗೆ ಚಿಕ್ಕಪ್ಪನ ಕೋಣೆಯಲ್ಲಿ ನೆಲಕ್ಕೆ ಬಿದ್ದಿದ್ದೆ. ಆದರೆ ಆಮೇಲೆ ಎಲ್ಲಾ ಪಾತ್ರೆಗಳನ್ನು ತೊಳೆದಿಟ್ಟು ಬಂದಿದ್ದ ಚಿಕ್ಕಪ್ಪನ ಮನೆಯಾಕೆ ಪ್ರತಾಪ್ ಇಲ್ಲಿ ಯಾಕೋ ಮೇಲ್ಗಡೆ ಬೀಳು ಎಂದರು. ನಾನು ಪರವಾಗಿಲ್ಲ ಬಿಡಿ ಎಂದಾಗ ಇವಾಗ ಇದನ್ನ ಯಾರಾದರೂ ನೋಡಿದರೆ ಅದಕ್ಕೂ ನಾನೇ ಬಯಸಿಕೊಳ್ಳಬೇಕು ಎಂದು ಮುಖ ಸಪ್ಪೆ ಮಾಡಿದರು. ಆಮೇಲೆ ನಾನು ಏನಾಗಿದೆ, ಯಾರು ಬಾಯಿದರು ಎಂದು ಕೇಳಿದಾಗ ಅವರು ಹಿಂದೆ ನಡೆದಿದ್ದ ಎಲ್ಲವನ್ನೂ ಹೇಳಿ ಗೋಲೋ ಎಂದು ಸಣ್ಣ ಧ್ವನಿಯಲ್ಲಿ ಅಳತೊಡಗಿದರು.
ಈ ವೇಳೆ ಎಲ್ಲವೂ ಅಸ್ತವ್ಯಸ್ತವಾಗಿ ಸೌಂದರ್ಯವು ನನ್ನ ಕಣ್ಣಿಗೆ ಕಾಣಿಸುತ್ತಿತ್ತು. ಅದನ್ನು ನೋಡಿದ ಕೂಡಲೇ ನಿಧಾನವಾಗಿ ಮತ್ತೊಬ್ಬ ಎದ್ದು ಕುಳಿತ. ನಾನು ಏನು ಮಾಡಬೇಕೆಂದು ತಿಳಿಯದೆ ಹಾಗೆ ಸುಮ್ಮನೆ ಇದ್ದೆ. ಅವರ ಅಳುವನನ್ನು ಕಂಡು ನನಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಅವರನ್ನು ಅಪ್ಪಿ ಸಮಾಧಾನ ಮಾಡಿದೆ. ಆಗ ನನಗೆ ಕರೆಂಟ್ ಹೊಡೆದಂತೆ ಭಾಸವಾಯಿತು. ಕೊನೆಗೆ ಅದೇ ಸಂದರ್ಭವನ್ನು ಬಳಸಿಕೊಂಡು ಅವರಿಗೆ ಸಮಾಧಾನ ಮಾಡುತ್ತಾ ಅವರ ಜೊತೆಗೆ ಆ ಕೆಲಸವನ್ನು ಮಾಡಲು ಮುಂದಾಗಿದ್ದೆ. ಆಗ ಅವರು, ಏನಪ್ಪಾ ಇವಾಗಲೇ ಇದೆಲ್ಲ ಬೇಕಾ ನಿನಗೆ? ನನಗಂತೂ ಬೇಕು, ಯಾಕಂದರೆ ನನ್ನ ಯಜಮಾನ ಕೂಡ ನನ್ನ ತಿರುಗಿ ನೋಡುತ್ತಿಲ್ಲ, ಸುಮಾರು 4-5 ತಿಂಗಳು ಆಗಿದೆ. ಮನೆಯಲ್ಲಿನ ಸಮಸ್ಯೆಗಳನ್ನು ಕಂಡು ನನಗೆ ನೆಮ್ಮದಿ ಕೂಡ ಇಲ್ಲವಾಗಿದೆ ಎಂದರು. ನಾನು ಹೆದರುತ್ತಾ ಅಲ್ಲ ಇದೆಲ್ಲ ಎಂದು ರಾಗ ಎಳೆಯತೊಡಗಿದಾಗ ಅವರು, ನನಗೆ ಎಲ್ಲಾ ಗೊತ್ತು, ಮೊನ್ನೆಯಿಂದ ಮನೆಯಲ್ಲಿ ಏನೇನೋ ನಡೆಯುತ್ತಿದೆ, ನೀನು ಏನು ಮಾಡಿದ್ದೀಯಾ ಎಂದು ನನಗೆ ಗೊತ್ತು, ಇವಾಗ ಸುಮ್ಮನೆ ಇದ್ದರೆ ಎಲ್ಲಾ ಕೆಲಸವನ್ನು ನಿನಗೆ ಹೇಳಿಕೊಡ್ತೀನಿ, ಇಲ್ಲ ಅಂದರೆ ಬೇಡ, ಆದರೆ ಯಾರಿಗೂ ಗೊತ್ತಾಗಬಾರದು ಎಂದರು. ನಾನು ಸರಿ ಎಂದು ಹೇಳಿದಾಗ ಅವರು ನನಗೆ ಆ ಕೆಲಸವನ್ನು ಹೇಳಿಕೊಟ್ಟರು. ಅಷ್ಟೇನೂ ಅನುಭವ ಇಲ್ಲದಿದ್ದರೂ ಅವರು ನನಗೆ ಎಲ್ಲವನ್ನೂ ಹೇಳಿದ್ದರಿಂದ ಆ ಕೆಲಸ ಸಲೀಸಾಗಿ ಆಯಿತು. ಆಮೇಲೆ ಅವರು ಯಾವಾಗ ಊರಿಗೆ ಹೋಗ್ತೀಯಾ ಎಂದು ಕೇಳಿದರು. ಆಮೇಲೆ ನಾನು ಇನ್ನೆರಡು ಮೂರು ದಿನಗಳಲ್ಲಿ ಎಂದಾಗ ಅವರು ಇನ್ನೊಂದು 2 ದಿನ ರಜೆ ಹಾಕು ನಿನ್ನ ಚಿಕ್ಕಪ್ಪ ಬರುವವರೆಗೆ ಎಂದರು. ನಾನು ಸರಿ ಎಂದು ಹೆಚ್ಚಿಗೆ 3-4 ದಿನ ರಜೆ ಹಾಕಿ ಮನೆಯಲ್ಲಿ ಇದ್ದುಕೊಂಡು ಎಲ್ಲಾ ಕೆಲಸವನ್ನು ಕಲಿತುಕೊಂಡೆ. ಆಮೇಲೆ ಚಿಕ್ಕಪ್ಪ ಊರಿಂದ ಬಂದ ನಂತರ ಕಲ್ಕತ್ತಾದಲ್ಲಿ ಒಬ್ಬರು ತಮ್ಮ ಜೊತೆಗೆ ಬಿಸಿನೆಸ್ ಮಾಡುವುದಕ್ಕೆ ಒಪ್ಪಿದ್ದಾರೆ ಎಂದು ಶುಭ ಸುದ್ದಿಯನ್ನು ನೀಡಿದರು. ಇದರಿಂದ ಮನೆಯಲ್ಲಿ ಖುಷಿಯಾಗಿ ಬಿಟ್ಟರು. ಆಮೇಲೆ ನಾನು ಕಾಲೇಜಿಗೆ ಹೋದ ನಂತರ ಅಲ್ಲಿಯೂ ಆಗೊಮ್ಮೆ ಈಗೊಮ್ಮೆ ಎಂದು ಆಗಾಗ ಕೆಲಸ ನಡೆಯುತ್ತಲೇ ಇತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.